ಹದಿನಾರು ಅಂಕಣದ ಕತ್ತಲ ಒಳಮನೆಯ ಮೂಲೆಯಲ್ಲಿ ಎರಡೇ ಎರಡು ಹಳದಿ ಕಣ್ಣುಗಳು. ಅದು ಸ್ವಲ್ಪ ಮನುಷ್ಯರ ಕಣ್ಣುಗಳೇನೋ ಎನ್ನಿಸುವಂತಿದ್ದವು. ದೇಹವೇ ಇಲ್ಲದೆ ಒಂದು ಕತ್ತಲ ಮೂಲೆಯಲ್ಲಿ ತನ್ನಿಂದ ತಾನೇ ಎರಡು ಕಣ್ಣುಗಳು ಉದ್ಭವವಾಗಿ ಬಿಟ್ಟಿವೆಯೇನೋ ಎನ್ನಿಸುವಂತಿತ್ತು ದೃಶ್ಯ. ಆ ಕತ್ತಲಲ್ಲಿ ಕುಳಿತಿರುವುದು ಯಾವ ಪ್ರಾಣಿ ಎಂದು ತನ್ನನ್ನು ತಾನು ಪ್ರಶ್ನೆ ಮಾಡಿಕೊಳ್ಳೋದ್ರೊಳಗಾಗಿ, ಬೆಕ್ಕು ಬಂದದ, ಬೆಕ್ಕು, ಅದನ್ನು ಓಡ್ಸು, ನಾವೊಲ್ಲೆ, ಅದನ್ನು ಓಡ್ಸು ಎಂದು ಸಣ್ಣಗೆ ಅಳಲು ಶುರುವಿಟ್ಟೇ ಬಿಟ್ಟಳು ಇನಿ. ಅವಳ ಕೈ ಕೊಸರುವಿಕೆ ತೀವ್ರವಾಯಿತು. ಅನತಿ ಹೊತ್ತಿನ ತನಕ ಮಗುವನ್ನ ಹಿಡಿದಿಟ್ಟುಕೊಂಡಿರುವ ಪ್ರಯತ್ನ ಮಾಡಿದನಾದರೂ ಕೊಸರಾಟ ವಿಪರೀತವಾದಾಗ ಇನಿಯ ಕೈ ಬಿಟ್ಟು ಬಿಟ್ಟ ವಿಶ್ವ. ಹಾಗೆ ಅವನು ಕೈ ಬಿಟ್ಟ ಕೂಡಲೇ ಭೀಕರವಾಗಿ ಕಿರುಚುತ್ತಾ ಆತನಕ ತಾನಿರುತ್ತಿದ್ದ ಅಡಕಲದ ಪಕ್ಕದ ಕೋಣೆಯತ್ತ ಶರವೇಗದಲ್ಲಿ ಓಡಿದಳು ಇನಿ. ಅಲ್ಲಿ ಕೋಣೆಯ ಬಾಗಿಲಿಗೆ ಚಿಲುಕ ಹಾಕಿತ್ತು. ದಬದಬನೆ ಬಾಗಿಲು ಕುಟ್ಟಿದಳು. ಚಿಲುಕ ಒಂದೇ ಅಲ್ಲ, ಅದಕ್ಕೆ ಬೀಗವೂ ಹಾಕಿದೆ ಎಂಬುದು ಮನವರಿಕೆಯಾಗ್ತಾ ಇದ್ದಂತೆಯೇ ಆ ಕೋಣೆಯನ್ನ ಬಿಟ್ಟು ಕುಳಿತಿದ್ದ ಗುಣಶಾರಿಯನ್ನು ದಾಟಿಕೊಂಡು ವಿಶ್ವನ ವಾಸದ ಕೋಣೆಯತ್ತ ಓಡಿದಳು. ಅವಳ ಚೀತ್ಕಾರ ಮತ್ತು ರೋದನಗಳು ಇನಿ ಆ ಕೋಣೆ ತಲುಪೋ ತನಕ ನಿಲ್ಲಲೇ ಇಲ್ಲ. ಅದೆಲ್ಲವನ್ನೂ ವಿಶ್ವ ಕುತೂಹಲವಿಲ್ಲದ ತಣ್ಣನೆಯ ಕಣ್ಣುಗಳಲ್ಲೇ ಗಮನಿಸ್ತಾ ಇದ್ದ. ಅಲ್ಲಿ ಕುತೂಹಲಕ್ಕೆ, ಆತಂಕಕ್ಕೆ ಕಾರಣಗಳೇ ಇರಲಿಲ್ಲ. ಇನಿ ಚಿಕ್ಕ ಹುಡುಗಿ ಕತ್ತಲಲ್ಲೇ ಕುಳಿತ ಬೆಕ್ಕು ಕಂಡು ಹೆದರಿದ್ದಾಳೆ. ಅದನ್ನು ಅವಳು ಸರ್ಪ ಸಂಬಂಧಕ್ಕೆ ತಳಿಕೆ ಹಾಕುವುದು ಸೂಕ್ತವಲ್ಲ. ಇದೆಲ್ಲಿಯದ್ದೋ ಒಂದು ಕಪ್ಪು ಬೆಕ್ಕು ಬಂದು ಈ ಹದಿನಾರು ಅಂಕಣದ ಮನೆ ಹೊಕ್ಕು ಕುಳಿತುಬಿಟ್ಟಿದೆ. ಬೆಕ್ಕುಗಳ ಬಗ್ಗೆ ಚೆನ್ನಾಗಿ ಗೊತ್ತಿರುವವರಿಗೆ ಹೀಗೆ ಮನೆಗಳ ಒಳಕ್ಕೆ ಆಗಂತುಕ ಮಾರ್ಜಾಲಗಳು ಬಂದು ಕೂಡೋದು ಅಂಥ ಆಶ್ಚರ್ಯದ ಸಂಗತಿಯೇನಲ್ಲ. ಹಾಗಂದುಕೊಂಡೇ ಅವನು ಕತ್ತಲ ಮೂಲೆಯಲ್ಲಿ ಕುಳಿತ ಬೆಕ್ಕಿನ ಕಡೆಗೆ ಹೆಜ್ಜೆ ಹಾಕದ. ಅಷ್ಟು ಹೊತ್ತಿಗೆ ಅವನ ಕಣ್ಣು ಕತ್ತಲಿಗೆ ರೂಢಿಯಾಗಿದ್ದವು. ಮೂಲೆಯಲ್ಲಿ ಕುಳಿತಿದ್ದ ಬೆಕ್ಕಿನ ಆಕಾರ ಸ್ಪಷ್ಟವಾಗ್ತಾ ಇತ್ತು. ಅದರ ಬಣ್ಣ ಎಷ್ಟು ಕಪ್ಪಾಗಿತ್ತೆಂದರೆ ಅದರ ದಟ್ಟ ಹಳದಿ ಕಣ್ಣುಗಳಿಗೆ ಆ ಕಪ್ಪಿನ ಹಿನ್ನೆಲೆಯಿಂದಾಗಿ ಎಂಥದ್ದೋ ಪೈಶಾಚಿಕ ಹೊಳಪು ಬಂದುಬಿಟ್ಟಿತ್ತು. ತನ್ನೆಡೆಗೆ ನಡೆದು ಬರುತ್ತಿರುವ ವಿಶ್ವನನ್ನ ಒಮ್ಮೆ ದಿಟ್ಟಿಸಿ ನೋಡಿ ಮತ್ತೆ ತಟಸ್ಥವಾಯಿತು ಬೆಕ್ಕು. ಓ, ಇದಕ್ಕೆ ಮನುಷ್ಯರ ಒಡನಾಟ ಮೊದಲಿಂದಲೂ ಇದೆ. ಬೆದರಿಕೆಗೆ ಎದ್ದು ಓಡುವ ಬೆಕ್ಕು ಇದಲ್ಲ ಅಂತ ಅಂದ್ಕೊಂಡ ವಿಶ್ವ. ಹತ್ತಿರಕ್ಕೆ ಹೋದಂತೆಲ್ಲ ಅದರ ಆಕೃತಿ ಇನ್ನಷ್ಟು ಸ್ಪಷ್ಟವಾಯಿತು. ಬೆಕ್ಕು ಸಾಮಾನ್ಯ ಗಾತ್ರದ್ದಲ್ಲ, ಚಿಕ್ಕದೊಂದು ಚಿರತೆಯ ಗಾತ್ರಕ್ಕೆ ಬೆಳೆದಿದೆ. ಮುಂದಿನ ಕಾಲು ನೆಟ್ಟಗೆ ನೆಲದ ಮೇಲೆ ಊರ್ಕೊಂಡು ಹಿಂದಿನ ಕಾಲುಗಳೆರಡನ್ನೂ ಮಡಚಿಕೊಂಡು ಕುಳಿತಿದ್ದ ಆ ಬೆಕ್ಕು ಸರಿಯಾಗಿ ಒಂದು ಮಗುವಿನ ಗಾತ್ರದ್ದಾಗಿತ್ತು. ಮೈ ಮೇಲೆ ಬಿದ್ರೆ ಒಬ್ಬ ಮನುಷ್ಯನನ್ನು ಕೂಡ ಸಲೀಸಾಗಿ ಗಾಯಗೊಳಿಸಬಲ್ಲ ತಾಕತ್ತಿನದಾಗಿತ್ತು. ಆದರೆ ಎಷ್ಟು ಸನಿಹಕ್ಕೆ ಹೋದರೂ ವಿಶ್ವನಿಗೆ ಆ ಬೆಕ್ಕು ತನ್ನ ಮೇಲೆ ಎಗರಿ ಹಲ್ಲೆ ಮಾಡಬಹುದು ಅಂತ ಅನ್ನಿಸಲೇ ಇಲ್ಲ. ಅದೊಂದು ತೆರನಾದ ನಿರ್ಲಿಪ್ತ ಭಾವ ಅದರ ಕಣ್ಣುಗಳಲ್ಲಿ ಮನೆ ಮಾಡಿತ್ತು. ಅಸಲಿಗೆ ಭಯ ಹುಟ್ಟಿಸ್ತಾ ಇದ್ದಿದ್ದೇ ಆ ನಿರ್ಲಿಪ್ತ ನೋಟ. ವಿಶ್ವ ನಿಧಾನವಾಗಿ ಅದರ ಮಗ್ಗಲಲ್ಲಿ ಕುಕ್ಕರ್ಗಾಲಲ್ಲಿ ಕುಳಿತ. ಅಕಸ್ಮಾತ್ ಮೈಮೇಲಕ್ಕೆ ಹಾರಿದರೂ ತನ್ನ ಡಿಫೆನ್ಸಿಗೆಂದು ಕೈ ಫ್ರೀ ಆಗಿರಲಿ ಅಂತ ಅಂದುಕೊಂಡ. ಅದರ ನೆತ್ತಿಯ ಮೇಲೆ ಎಡಗೈಯನ್ನ ಇರಿಸ್ದ. ಅಷ್ಟೇ. ವರ್ಷಗಟ್ಟಲೆ ಸರ್ಪಶಾಸ್ತ್ರವನ್ನು, ವರ್ಷಗಟ್ಟಲೆ ಕಾಡುಗಳಲ್ಲಿ ಅಲೆದು ಪ್ರಾಣಿ ಪಕ್ಷಿಗಳನ್ನು ಅಭ್ಯಸಿಸಿದ ವಿಶ್ವ ತನ್ನ ಜೀವನದಲ್ಲಿ ಎಂದೆಂದೂ ಅನುಭವಿಸಿರದ ಆಶ್ಚರ್ಯಕರ ಫೀಲಿಂಗ್ ಒಂದನ್ನ ಆ ರಾತ್ರಿ ಶೀರಹುಣಸಿಯ ಮನೆಯಲ್ಲಿ ಅನುಭವಿಸಿದ. ಆ ಬೆಕ್ಕಿನ ತಲೆಯ ಸ್ಪರ್ಶ ಯಾವ ಪ್ರಾಣಿಯ ತಲೆಯ ಸ್ಪರ್ಶವನ್ನೂ ನೆನಪಿಗೆ ತರಲಿಲ್ಲ. ಅದರ ನೆತ್ತಿಯ ಮೇಲಿಟ್ಟ ಕೈಯನ್ನ ವಿಶ್ವ ಫಕ್ಕನೆ ಹಿಂದಕ್ಕೆ ತೆಗೆದುಕೊಂಡ. ಅವನಿಗೆ ಮುಳ್ಳು ಮುಟ್ಟಿದಂತಾಗಿತ್ತು. ತಲೆಯಲ್ಲಿ ತರಕು ತರಕು ಹಲಸಿನ ಹಣ್ಣಿನ ಮೇಲ್ಮೈ ಮೇಲೆ ಕೈಯಿರಿಸಿದಂತಹ ಭಾವ. ಸಾಮಾನ್ಯವಾಗಿ ಬೆಕ್ಕುಗಳು ಉಳಿದೆಲ್ಲ ಸಸ್ತನಿಗಳಂತೆ ಬೆಚ್ಚಗಿರುತ್ತವೆ. ಆದರೆ ಈ ಕಪ್ಪನೆಯ ಬಾವುಗ ತಣ್ಣಗಿದೆ. ಎರಡನೆಯ ಬಾರಿ ಮತ್ತೆ ತಲೆಯ ಸವರದ. ಅದರ ತರಕು ಅಭ್ಯಾಸವಾಗಬಹುದು ಅಂತ ಅನ್ನಿಸ್ತು. ಕ್ರಮೇಣ ಅದರ ಬೆನ್ನು ತಡವತೊಡಗಿದ. ಇಡೀ ದೇಹ ಆಗಷ್ಟೇ ಯಾರೋ ಶೇವ್ ಮಾಡಿ ಕಳಿಸಿದಂತೆ ಮನುಷ್ಯನ ನೆತ್ತಿಯ ಚರ್ಮದಂತೆ ನುಣುಪಾಗಿತ್ತು. ಕುತ್ತಿಗೆಯ ಸುತ್ತ ಅದಕ್ಕೊಂದು ತಗ್ಗಿನಂತಹುದ್ದಿದೆ. ತುಂಬಾ ದಿನಗಳ ಕಾಲ ಅದನ್ನು ಯಾರೋ ಕಟ್ಟಿ ಹಾಕಿರಬೇಕು, ಅಥವಾ ವರ್ಷಗಟ್ಟಲೆ ಈ ಬೆಕ್ಕಿನ ಕೊರಳಿಗೊಂದು ಪಟ್ಟಿ ಕಟ್ಟಿದ್ದಿರಬೇಕು ಅಂದುಕೊಂಡ. ಅದರ ಬಾಲ ಮಾತ್ರ ಉದ್ದನೆಯ ದಪ್ಪ ಕುಚ್ಚಿನ ಹಾಗೆ ಕೂದಲಿನಿಂದ ತುಂಬಿಕೊಂಡು ನೆಲದ ಮೇಲೆ ಹರಡಿತ್ತು. ವಿಶ್ವ ಅದರ ಮೈಯೆಲ್ಲ ತಡವಿದರೂ ಬೆಕ್ಕು ಮಿಸುಗಲಿಲ್ಲ, ಗುರುಗುಡಲಿಲ್ಲ, ಸದ್ದೇ ಹೊರಡಿಸಲಿಲ್ಲ. ಕಣ್ಣುಗಳಲ್ಲಿ ಮಾತ್ರ ಅದೇ ಯೋಗಿ ಸಹಜ ನಿರ್ಲಿಪ್ತತೆ. ಅದರಿಂದ ತನಗೆ ಅಪಾಯವಿಲ್ಲವೆಂಬುದು ಖಚಿತವಾಗ್ತಾ ಇದ್ದಂತೆಯೇ ವಿಶ್ವ ನಿಧಾನವಾಗಿ ಅದರ ಮಗ್ಗಲಲ್ಲಿ ಚಿಕ್ಕಳ ಮಕ್ಕಳ ಹಾಕಿಕೊಂಡು ನಿರುಮ್ಮಳವಾಗಿ ಕುಳಿತ. ಮನೆಯೊಳಕ್ಕೆ ಹೀಗೆ ಅನಿರೀಕ್ಷಿತ ಮತ್ತು ಅನಪೇಕ್ಷಿತ ಆಗಂತುಕನಂತೆ ಆಗಮಿಸಿದ ಬೆಕ್ಕನ್ನ ಇಟ್ಟುಕೊಳ್ಳಬೇಕೆ, ಬೆದರಿಸಿ ಓಡಿಸಬೇಕೆ ಎಂಬ ಯೋಚನೆಯಲ್ಲಿ ಇದ್ದಾಗಲೇ ಆ ಬೆಕ್ಕು ಮಹಾ ಸೋಮಾರಿಯಂತೆ ಮೇಲೆದ್ದು ಚಿಕ್ಕದಾಗಿ ಒಮ್ಮೆ ಮೈ ಕೊಡವಿ ವಿಶ್ವನ ಮುಖವನ್ನೊಮ್ಮೆ ನೋಡಿ ಯಾವುದೇ ಆಹ್ವಾನವಿರದಿದ್ದರೂ ನಿಧಾನವಾಗಿ ಬಂದು ಅವನ ಮಡಿಲಲ್ಲಿ ಮಲಗ್ಬಿಡ್ತು. ಚಿತ್ರ ಎದ್ದು ದೀಪ ಹಚ್ಚಿದ್ದೇ ಆಗ.
ನಿಚ್ಚಳ ಬೆಳಕಿನಲ್ಲಿ ಆ ಮೂವರು ಹಳದಿ ಕಣ್ಣುಗಳ ಕಪ್ಪು ಬಾವುಗವನ್ನ ನೋಡಿದರು. ವಿಶ್ವನ ತುಟಿಗಳಲ್ಲಿ ಒಂದು ಕಿರುನಗೆಯಂತಹುದ್ದಿತ್ತು. ಆಫ್ಟರ್ ಆಲ್ ಒಂದು ಬೆಕ್ಕು ಕಂಡು ಈ ಪರಿ ಹೆದರಿಕೊಂಡಿದ್ಯಾ ಎಂಬಂತೆ ಅವನು ಚಿತ್ರಾಳ ಕಡೆಗೆ ನೋಡ್ದ. ಅವನ ನಗೆ ಕಂಡು ಅವಳೂ ಕೊಂಚ ರಿಲ್ಯಾಕ್ಸ್ ಆದಳು. ಆದರೆ ದೊಡ್ಡದೊಂದು ಕಂಬಕ್ಕೆ ಆನಿಕೊಂಡು ಮನೆಯ ಸೂರ ನೋಡುತ್ತಾ ಕುಳಿತಿದ್ದ ಗುಣಶಾರಿ ಮಾತ್ರ, ಈ ಹದಿನೆಂಟು ವರ್ಷದಾಗ ಯಾವತ್ತೂ ಈ ಮನೆಯೊಳಗ ಇಂಥ ಬೆಕ್ಕು ಬಂದಿರಲಿಲ್ಲ, ಬರಬಾರದಿತ್ತು, ಇನ್ನೆಷ್ಟು ದಿನ ಉಳಿದಾವೋ ಎಂದು ತನ್ನೊಳಗೆ ತಾನೇ ಎಂಬಂತೆ ಮಾತಾಡಿಕೊಂಡು ನಿಡಿದಾಗಿ ನಿಟ್ಟುಸಿರಿಟ್ಟಳು. ಆದರೆ ರಾತ್ರಿ ಹನ್ನೊಂದರ ಹೊತ್ತಿಗೆ ಅದೆಲ್ಲಿಂದಲೋ ಲಘುಬಗೆಯಿಂದ ಮನೆಗೆ ಹಿಂತಿರುಗಿದ ಸೀತಾರಾಮು ಒಳಮನೆಯ ಮೂಲೆಗಳನ್ನೆಲ್ಲ ಕ್ಷುಣ್ಣವಾಗಿ ನೋಡಿ ಅಡಕಲದ ಪಕ್ಕದ ಕೋಣೆಯ ಬಾಗಿಲಲ್ಲಿ ಮುದುರಿ ಮಲಗಿದ್ದ ಆ ಕಪ್ಪು ಮಾರ್ಜಾಲವನ್ನ ಗುರುತಿಸಿ, ಓ, ಇದಾಗ್ಲೇ ಬಂದ್ಬಿಟ್ಟಿದೆ ಎಂದು ಉದ್ಗರಿಸಿದ. ಅದರರ್ಥ ಹೀಗೊಂದು ಬೆಕ್ಕು ಬಂದು ಮನೆ ಸೇರಿಕೊಳ್ಳಲಿರುವ ಸಂಗತಿ ಸೀತಾರಾಮುವಿಗೆ ಮೊದಲೇ ಗೊತ್ತಿತ್ತೆ? ವಿಶ್ವ ಯೋಚನೆಗೆ ಬಿದ್ದ. ಅವನ ಯೋಚನೆಯ ನಿಲುಕಿಗೂ ಸಿಕ್ಕದಂತಹ ಮತ್ತೊಂದು ಪ್ರಮುಖ ಘಟನೆ ಶೀರಹುಣಸಿಗೆ ಕೆಲವೇ ಮೈಲುಗಳ ದೂರದಲ್ಲಿ ಘಟಿಸಿತ್ತು. ಸೀತಾರಾಮು ನಿಹಾರಿಕಾಳನ್ನ ಭೇಟಿಯಾಗಿ ಬಂದಿದ್ದ. ನಿಹಾರಿಕಾಳ ದರ್ಶನವಾಗುವ ಹೊತ್ತಿಗಾಗಲೇ ಸೀತಾರಾಮುವಿಗೆ ಅವಳ ಬಗ್ಗೆ ಒಂದು ಅವಗಾಹನೆ ಬಂದುಬಿಟ್ಟಿತ್ತು. ವಿರೂಪಾಕ್ಷ ಸನ್ಯಾಸಿ ನೀಡಿದ ಸ್ಥೂಲ ಚಿತ್ರಣವೊಂದು ಯಾವತ್ತಿನಿಂದಲೋ ಮನಸ್ಸಿನಲ್ಲಿತ್ತು. ಆದರೆ ಅದು ನಿಹಾರಿಕಾಳದ್ದಲ್ಲ, ಅಗ್ನಿನಾಥನದ್ದು. ತೇಜೋಪುಂಜವಾದ ಕಣ್ಣು, ಹುಬ್ಬುಗಳ ಮಧ್ಯೆ ರಕ್ತ ಕುಂಕುಮ, ನಿಡಿದಾದ ಮೂಗು, ಸಮಾಧಾನದ ಉಸಿರಾಟ, ಬಂಗಾರದ ಮೈಬಣ್ಣ, ಎಂಥ ಆತಂಕದ ಸಂದರ್ಭದಲ್ಲಿಯೂ ಸಮಚಿತ್ತ ಸೂಸುವ ಮುಖಭಾವ. ಆ ಕಡು ಕೇಸರಿ ಬಟ್ಟೆಗಳಲ್ಲಿ, ಎದೆಯ ತನಕ ಇಳಿಬಿದ್ದ ದಟ್ಟವಾದ ಕಪ್ಪು ಗಡ್ಡದಲ್ಲಿ ಅಗ್ನಿನಾಥ ಆಗಷ್ಟೇ ಹುಟ್ಟಿ ಮೇಲೇರುವ ಕಡುಗೆಂಪು ಸೂರ್ಯನಂತೆ ಕಾಣಿಸುತ್ತಾನೆ. ಹಾಗಂತ ವಿರೂಪಾಕ್ಷ ಸನ್ಯಾಸಿ ಹೇಳಿಯೇ ಇದ್ದ. ಆತನ ಆಗಮನದೊಂದಿಗೆ ಶೀರಹುಣಸಿಯ ಹದಿನಾರಂಕಣದ ಮನೆಯೊಂದಿಗಿರುವ ಸರ್ಪಶಾಪ ಮುಕ್ತಾಯವಾಗುತ್ತದೆ. ಸುಮ್ಮನೆ ಅಲ್ಲ, ಒಂದು ಭಯಾನಕ ಕದನವನ್ನ ಆ ಸುತ್ತಲ ಸೀಮೆಯ ಕಲ್ಲು ಬೆಟ್ಟಗಳು, ಪುಟ್ಟ ಗುಡ್ಡಗಳು, ನದಿ ನದಾದಿಗಳು, ಶೀರಹುಣಸಿಯ ಅಮಾಯಕ ಜನತೆ ಎಲ್ಲರೂ ವೀಕ್ಷಿಸುತ್ತಾರೆ. ಅವತ್ತು ಸೂರ್ಯ ತುಂಬಾ ತಡವಾಗಿ ಮುಳುಗುತ್ತಾನೆ ಮತ್ತು ಅವತ್ತು ಕವಿಯುವ ಅಂಧಕಾರಕ್ಕೆ, ಆ ರಾತ್ರಿಯ ತಮಸ್ಸಿಗೆ ಒಂದು ಶಾಶ್ವತವಾದ ನೆಮ್ಮದಿ ಇರುತ್ತದೆ. ಅವತ್ತೇ ಕೊನೆ. ಆಮೇಲೆ ಶೀರಹುಣಸಿಯ ಮನೆಯ ಸುತ್ತ, ಜೋಗೇರಗುಡ್ಡದ ನೆತ್ತಿಯ ಮೇಲೆ ಎಲ್ಲೆಲ್ಲೂ ಸರ್ಪ ಫೂತ್ಕಾರ ಕೇಳಿ ಬರೋದಿಲ್ಲ. ಅಕಸ್ಮಾತು ಆ ಸರ್ಪಯುದ್ಧದಲ್ಲಿ ಅಗ್ನಿನಾಥನ ಮೇಲೆ ದುಷ್ಟಶಕ್ತಿಗಳೇನಾದರೂ ಗೆಲುವು ಸಾಧಿಸಿದವೋ, ಈ ಜಗತ್ತನ್ನ ಭಗವಂತನೂ ಕಾಪಾಡಲಾರ, ಅದನ್ನೂ ವಿರೂಪಾಕ್ಷ ಸನ್ಯಾಸಿಯೇ ಹೇಳಿದ್ದ. ಆದರೆ ಬರಲಿರುವ ಅಘೋರ ಸಾಧಕ ಅಗ್ನಿನಾಥನ ಬಾಳ ಸಂಗಾತಿಯಾದ ನಿಹಾರಿಕಾಳ ಬಗ್ಗೆ ಅವನು ಒಂದೇ ಒಂದು ಮಾತು ಹೇಳಿರಲಿಲ್ಲ. ಆದರೂ ಶೀರಹುಣಸಿಯ ಪೊಲಿಮೇಲಿನ ಆಚೆ ಮಾವಿನ ತೋಪಿನಲ್ಲಿ ಒಬ್ಬ ಮುಸಲ್ಮಾನರ ವೃದ್ಧ ಹಾಗೂ ಒಬ್ಬ ಮಧ್ಯವಯಸ್ಕ ಹೆಣ್ಣುಮಗಳು ಬಂದು ಬಿಡಾರ ಹೂಡಿದ್ದಾರೆ ಎಂಬ ಸುದ್ದಿ ಗೊತ್ತಾಗ್ತಾ ಇದ್ದಂತೆಯೇ, ಓ, ಅಂತಿಮ ಯುದ್ಧಕ್ಕೆ ಸಿದ್ಧತೆಗಳಾಗಲೇ ಆಗ್ತಾ ಇದ್ದಾವೆ ಎಂಬುದು ತನಗೆ ತಾನೇ ಹೇಳಿಕೊಂಡಿದ್ದ ಸೀತಾರಾಮ್. ಮುಂದೆ ಊರ ಮುಂದಿನ ದೇವಳದ ಕಟ್ಟೆಯ ಮೇಲೆ ಉತ್ತರ ಕಾಪಾಲಿಕರ ಸಾಧಕನೊಬ್ಬ ಬಂದು ಕುಳಿತಾಗ, ಇದೇನು, ಅಗ್ನಿನಾಥನ ಆಗಮನಕ್ಕೆ ಮುಂಚೆಗೆ ಯುದ್ಧ ಪರಿಸಮಾಪ್ತಿಯಾಗಲಿದೆಯೇ ಅಂದುಕೊಂಡಿದ್ದ. ಆದರೆ ಅವನ ನಿರೀಕ್ಷೆಗೆ ತದ್ವಿರುದ್ಧವಾಗಿ ಉತ್ತರ ಕಾಪಾಲಿಕನನ್ನ ಒಂದೇ ಒಂದು ಸರ್ಪ ಚುಂಬರದ ಮೂಲಕ ಮುಗಿಸ್ಬಿಟ್ಟಿತ್ತು ಇನಿ. ಆ ಹತ್ಯೆಯಲ್ಲಿ ತನ್ನದೇನೇನು ಪಾತ್ರವಿರದಿದ್ದರೂ ಮಾವಿನ ತೋಪಿನ ಬಳಿಗೆ ಹೋಗಿ ಮೊದಲು ಬಾಬಾ ಇಸ್ಮಾಯಿಲ್ ಎಂಬ ಹಸಿರುಗಣ್ಣಿನ ಫಕೀರನನ್ನ ಭೇಟಿಯಾಗೋ ತನಕ ಸೀತಾರಾಮುವಿನ ಅಂತರಾಳದಲ್ಲಿ ಒಂದು ಅಳುಕು ಕದಲುತ್ತಲೇ ಇತ್ತು. ಕೌನ್ ಹೈ? ತೋಪಿಗಿನ್ನೂ ಅನತಿ ದೂರದಲ್ಲಿ ಇದ್ದಾಗಲೇ ಸೀತಾರಾಮುವನ್ನು ಬಾಬಾ ಇಸ್ಮಾಯಿಲ್ನ ಗದರಿಕೆಯ ದನಿ ತಡೆದು ನಿಲ್ಲಿಸಿತ್ತು. ತೋಪಿನ ದಟ್ಟ ಎಲೆಗಳ ನಡುವಿನಿಂದ ಆ ಮಂದ ಕಣ್ಣಿನ ಮುಸಲ್ಮಾನ ಸಾಧಕ ಚಕಚಕನೆ ಈಚೆಗೆ ಬಂದ. ಸುಮಾರು ನೂರು ಹೆಜ್ಜೆ ದೂರದಲ್ಲಿ ನಿಂತಿದ್ದ ಸೀತಾರಾಮುವಿನ ಬಿಳಿ ಪಂಚೆ, ಒರಟಾದ ಹತ್ತಿ ಬಟ್ಟೆಯ ಶರಾಯಿ, ಹೆಗಲ ಮೇಲಿನ ಉತ್ತರೀಯ ಮತ್ತು ಅದಕ್ಕೆ ನೇತಾಡುತ್ತಿದ್ದ ತಿಂಡಿಯ ಗಂಟು ಇವನ್ನೆಲ್ಲ ನೋಡುತ್ತಿದ್ದಂತೆಯೇ ಬಾಬಾ ಇಸ್ಮಾಯಿಲ್ಗೆ ಎಲ್ಲವೂ ವೇದ್ಯವಾದಂತೆನಿಸಿತು. ನಾನು ಸೀತಾರಾಮು, ನಿಮ್ಮ ಸೇವೆಗೆ ಬಂದಿದ್ದೇನೆ. ತಾಯಿಯವರ ದರ್ಶನವಾಗಬೇಕಿತ್ತು, ಕೊಂಚ ಏರುದನಿಯಲ್ಲೇ ಹೇಳಿದ. ಫಕೀರ ಮಾತನಾಡಲಿಲ್ಲ. ಸೀತಾರಾಮುವಿನ ಕಣ್ಣುಗಳನ್ನೇ ಒಮ್ಮೆ ದಿಟ್ಟಿಸಿ ನೋಡಿ ತನ್ನ ಹಿಂದೆ ತೋಪಿನೊಳಕ್ಕೆ ಬರುವಂತೆ ಆದೇಶ ಮಾಡಿದ. ತೋಪಿನ ಮಧ್ಯಭಾಗ ತಲುಪೋ ತನಕ ಅಲ್ಲಿ ಅನೇಕ ದಿನಗಳಿಂದ ಸಾಧಕರಿಬ್ಬರು ಬಿಡಾರ ಹೂಡಿದ್ದಾರೆ ಎಂಬ ಯಾವ ಚಿಕ್ಕ ಸುಳಿವು ದೊರೆಯುವಂತಿರಲಿಲ್ಲ. ತೋಪು ಎಂದಿನಂತೆಯೇ ನಿರ್ಜನವಾಗಿತ್ತು. ಮನುಷ್ಯ ವಾಸದ ಯಾವ ಚಿಕ್ಕ ಕುರುಹುಗಳೂ ಅಲ್ಲಿರಲಿಲ್ಲ. ಸೀತಾರಾಮುವಿಗೆ ಆ ತೋಪು ಹೊಸದೇನಲ್ಲ. ಶೀರಹುಣಸಿಯಿಂದ ಮೂರು ಗಾವುದ ದೂರವಿರುವ ಎರೇಕಲ್ಲು ಗ್ರಾಮದ ಶಾನುಭೋಗರಿಗೆ ಸೇರಿದ ಮಾವಿನ ತೋಪು ಅದು. ಮಧ್ಯದಲ್ಲಿ ದೊಡ್ಡದೊಂದು ಬಾವಿ ಇದೆ. ಒಂದು ಕಾಲಕ್ಕೆ ಏತವಿತ್ತು. ಈಗ ಕರೆಂಟಿನ ಮೋಟರು ಕೂಡಿಸಿದ್ದಿರಬಹುದು. ಆದರೆ ಮಾವಿನ ಚಿಗುರು ಹೂವು ಕಾಣಿಸಿಕೊಂಡು ಕಾಯಿ ಕಚ್ಕೊಳ್ಳೋ ತನಕ ಸಾಮಾನ್ಯವಾಗಿ ಆ ತೋಪಿನಲ್ಲಿ ಯಾವುದೇ ತರಹದ ವ್ಯವಸಾಯ ಸಂಬಂಧಿ ಚಟುವಟಿಕೆಗಳು ಇರೋದಿಲ್ಲ. ಹೀಗಾಗಿ ಇಡೀ ತೋಪು ನಿರ್ಜನ. ಸೀತಾರಾಮುವಿಗೆ ನೆನಪಿರುವಂತೆ ತೋಪಿನ ಮಧ್ಯದಲ್ಲಿರುವ ದೊಡ್ಡ ಬಾವಿಯ ಪಕ್ಕದಲ್ಲೇ ಒಂದು ಹಳೆಯ ಕಲ್ಲಿನ ಮಂಟಪವಿದೆ. ಅಲ್ಲೇ ಕುಳಿತಿದ್ದಳು ನಿಹಾರಿಕಾ.
ತಾಯಿ, ನಾನು ವಿರೂಪಾಕ್ಷ ಸನ್ಯಾಸಿಗಳ ಶಿಷ್ಯ. ಪ್ರಾಥಮಿಕವಾಗಿ ಒಂದು ದೀಕ್ಷೆಯಾಗಿದೆ. ಅದರ ಬಲದ ಮೇಲೆಯೇ ಇವತ್ತಿನ ತನಕ ಬದುಕಿ ಉಳಿದಿದ್ದೇನೆ. ಮಹಾ ಅಘೋರ ಸಾಧಕರಾದ ಅಗ್ನಿನಾಥರು ಬರೋ ತನಕ ನನ್ನ ಶಕ್ತಿಯ ಮೇಲೆ ಬದುಕಿದ್ದರೆ ಸಾಕು. ಆನಂತರದ ದಿಕ್ಕು ಅವರೇ ತೋರಿಸುತ್ತಾರೆ. ಹಾಗಂತ ವಿರೂಪಾಕ್ಷ ಸನ್ಯಾಸಿಯ ಆಜ್ಞೆಯಾಗಿದೆ. ಕಲ್ಲು ಮಂಟಪದ ಮುಂದೆ ಕೈಜೋಡಿಸಿಕೊಂಡು ನಿಂತು ಅತ್ಯಂತ ಸಾತ್ವಿಕವಾದ ಆದರೆ ದೃಢವಾದ ದನಿಯಲ್ಲಿ ಹೇಳಿದ್ದ ಸೀತಾರಾಮ. ಅವನನ್ನೇ ದಿಟ್ಟಿಸಿದಳು ನಿಹಾರಿಕಾ. ಅನೇಕ ವರ್ಷಗಳ ಮುಂಚೆ ತಾನು ಬೆಂಗಳೂರಿನ ಮೆಜೆಸ್ಟಿಕ್ ಎಂಬ ಮಾನವ ಸಮುದ್ರದಲ್ಲಿ ಮಧ್ಯರಾತ್ರಿಯ ಹೊತ್ತಿಗೆ ಒಂದು ಜಿಪ್ಪು ಹರಿದ ಏರ್ ಬ್ಯಾಗ್ ಹಿಡ್ಕೊಂಡು ರೈಲಿನಿಂದ ಇಳಿದು ಇಲ್ಲಿ ಶೇಷ ಸುಬ್ಬಾಶಾಸ್ತ್ರಿಗಳ ಮನೆಯಲ್ಲಿ ಅಂತ ಪೊಲೀಸರಿಬ್ಬರನ್ನ ಕೇಳಿದ್ದು ಮತ್ತು ಅವತ್ತು ತಾನು ಯಾವ ಸ್ಥಿತಿಯಲ್ಲಿದ್ದೆ ಎಂಬುದು ನಿಹಾರಿಕಾಳಿಗೆ ಅದೇಕೋ ಚಿತ್ರಪಟದ ದೃಶ್ಯವೊಂದರಂತೆ ನೆನಪಾಯಿತು. ಅವತ್ತು ತಾನಿದ್ದ ಸ್ಥಿತಿಗಿಂತ ಕೊಂಚ ಮಟ್ಟಿಗೆ ಉತ್ತಮಗೊಂಡ ಸ್ಥಿತಿಯಲ್ಲಿದ್ದಾನೆ ಸೀತಾರಾಮು. ಈ ಸ್ಥಿತಿಗೆ ಆತ ಬರದೇ ಹೋಗಿದ್ದಿದ್ರೆ, ಅವನನ್ನ ಈ ಮಟ್ಟಕ್ಕೆ ವಿರೂಪಾಕ್ಷ ಸನ್ಯಾಸಿ ತಯಾರು ಮಾಡದೆ ಹೋಗಿದ್ದಿದ್ರೆ ಈ ಮನುಷ್ಯನ ಬದುಕು ಏನಾಗಿರ್ತಿತ್ತು? ಕ್ಷುದ್ರ ಶಕ್ತಿಯ ನಿಯಂತ್ರಣಕ್ಕೆ ಸಿಕ್ಕ ಗುಣಶಾರಿ, ಆಕೆಯ ಸರ್ಪ ಸಂಬಂಧದಿಂದಾಗಿ ಸೃಷ್ಟಿಯಾದ ಮೃತ್ಯು ಸದೃಶ ಕೂಸು ನಾಗವಲ್ಲಿ ಮತ್ತು ಜೋಗೈರ ಗುಡ್ಡದ ನೆತ್ತಿಯ ಮೇಲೆ ಜಾತ್ರೆ ನೆರೆದಿರುವ ಸರ್ಪ ಸಮೂಹ, ಇವೆಲ್ಲ ಸೇರಿ ಈ ಸೀತಾರಾಮುವನ್ನ ಯಾವತ್ತೋ ಭೂಮಿಯ ಮುಖದ ಮೇಲಿಂದ ಅಳಿಸಿ ಹಾಕಿಬಿಡ್ತಾ ಇದ್ವು. ತಂತ್ರ ದೊಡ್ಡದು, ಅದು ಮನುಷ್ಯನನ್ನ ದೃಢವಾಗಿಸುತ್ತದೆ. ಶೇಷ ಸುಬ್ಬಾಶಾಸ್ತ್ರಿಗಳ ಪಾದಕ್ಕೆ ಹಣೆಯೊತ್ತಿ ಕುಳಿತವಳಿಗೆ ಅವತ್ತು ತನಗ್ಯಾವ ನೆಲೆಯಿತ್ತು? ತನ್ನನ್ನ ಬೆಂಗಳೂರೆಂಬ ಬೆಂಗಳೂರು ಹುರಿದು ಮುಕ್ಕಿ ಬಿಡ್ತಾ ಇತ್ತಲ್ವೇ? ತನ್ನನ್ನ ರಕ್ಷಣೆ ಮಾಡಿದ್ದು ಇದೇ ತಂತ್ರವಲ್ಲವೇ? ಅತಂತ್ರಗೊಂಡ ಬದುಕಿಗೆ ತಂತ್ರವೊಂದೇ ಆಸರೆ. ಹದಿನೇಳರ ಅಬೋಧ ಅಮಾಯಕ ಹುಡುಗಿಯಾಗಿದ್ದ ತನ್ನನ್ನ ಚಿದ್ರಿಯ ಆ ಮಹಾನ್ ಮಾಟಗಾತಿ ತೇಜಮ್ಮನ ವಿರುದ್ಧ, ಅವಳ ವಿಕೃತ ಸೃಷ್ಟಿಯಾಗಿ ರೂಪುಗೊಂಡಿದ್ದ ದೇವಯಾನಿಯ ವಿರುದ್ಧ ಕದನಕ್ಕೆ ನಿಲ್ಲಿಸಿದ ಮಹಾನ್ ಶಕ್ತಿ ಯಾವುದು? ಇದೇ ತಂತ್ರವಲ್ಲವೇ? ಇದರ ಆಸರೆಯೇ ಇರದೇ ಹೋಗಿದ್ದಿದ್ರೆ ತಾನು ಅಗ್ನಿನಾಥನಂತಹ ಪ್ರಖರ ಪುರುಷನೊಂದಿಗೆ ಹೀಗೆ ಹದಿನೇಳು ವರ್ಷಗಳಿಂದ ಸಂಸಾರ ಮಾಡಿಕೊಂಡಿರಲು ಸಾಧ್ಯವಾಗ್ತಾ ಇತ್ತೆ? ತಂತ್ರಕ್ಕೊಂದು ಶ್ರದ್ಧಾಪೂರ್ವಕ ನಮಸ್ಕಾರ. ಕುಳಿತಲ್ಲೇ ಒಮ್ಮೆ ಕಣ್ಮುಚ್ಚಿ ತನ್ನ ಆರಾಧ್ಯ ದೈವವಾದ ಜ್ವಾಲಾಮಾಲಿನಿಗೊಂದು ನಮನ ಸಲ್ಲಿಸಿದಳು. ನನ್ನ ಜೀವದ ಆಸೆ ಯಾವತ್ತೋ ಬಿಟ್ಟಿದ್ದೇನೆ ತಾಯಿ. ಅದು ಯಾವತ್ತೋ ಎದ್ದು ಹೋಗಬೇಕಿತ್ತು. ವಿರೂಪಾಕ್ಷನ ಕೃಪೆ ಇನ್ನೂ ಉಳಿದುಕೊಂಡಿದ್ದೇನೆ. ಆದರೆ ಅವರಿಬ್ಬರು ಬಂದಿದ್ದಾರಲ್ಲ, ಅಮಾಯಕರು. ಆತ ಸರ್ಪಶಾಸ್ತ್ರ ಓದಿಕೊಂಡಿದ್ದೇನೆ ಅಂತಾನೆ. ನನ್ನ ಮಗಳನ್ನ ಮಗುವೆಂದು ಭಾವಿಸಿದ್ದಾನೆ. ಅದನ್ನ ಸಲಹತೊಡಗಿದ್ದಾನೆ, ಜೊತೆಗಿಟ್ಕೊಂಡಿದ್ದಾನೆ. ಆತನಿಗೆ ಗೊತ್ತಿಲ್ಲ ಅದು ಸರ್ಪ ಸಹವಾಸ. ಎಲ್ಲೋ ಹಿಡಿದು ಚೀಲಕ್ಕೆ ತುಂಬಿಕೊಂಡು ತಂದು ಮನೆಯ ಬುಟ್ಟಿಯಲ್ಲಿ ಮುಚ್ಚಿಟ್ಟು ಪಳಗಿಸಬಲ್ಲ ಸಣ್ಣ ವಿಷದ ಸರೀಸೃಪವಲ್ಲ ನಾಗವಲ್ಲಿ. ಅವಳು ಅಕ್ಷರಶಃ ಸರ್ಪ ಸೃಷ್ಟಿ. ಅದು ವಿನಾಶಕ್ಕೆಂದೇ ಹುಟ್ಟಿರುವ ವಿಷಸಂತತಿ. ಆತನಿಗೆ ಅದು ಅರ್ಥವಾಗ್ತಾ ಇಲ್ಲ. ಎಲ್ಲ ಗೊತ್ತಿದ್ದು ನಾನು ಇನಿಯನ್ನ ದ್ವೇಷಿಸಲಾರೆ. ಅದು ನಾನು ಸೃಷ್ಟಿಸಿದ ಜೀವವಲ್ಲ. ಆದರೆ ಹುಟ್ಟಿದಾಗಿನಿಂದಲೂ ಅವಚಿಕೊಂಡೇ ಬೆಳೆಸಿದ್ದೇನೆ. ಭವಿತವ್ಯದಲ್ಲಿ ಯಾವ ಮಾರಣ ಹೋಮ ನಡೆಯಲಿವೆಯೋ ಕಾಣೆ. ಆ ಅಂತಿಮ ಯಜ್ಞಕ್ಕೆ ನಾನೇ ಒಂದು ಸಮಿಧೆಯಾಗಬೇಕೋ ಏನೋ. ಅದೆಲ್ಲಕ್ಕೂ ನಾನು ಸಿದ್ಧ. ಈ ಪ್ರಾಣ ಯಾವತ್ತಿದ್ದರೂ ಹೋಗುವಂತಹದ್ದೇ, ಹೇಗಾದರೂ ಹೋಗಲಿ. ಆದರೆ ತಾಯಿ, ಅವರಿಬ್ಬರೂ ಈ ಆಟಕ್ಕೆ ಸಂಬಂಧಿಸಿದವರಲ್ಲ. ಅವರಿಗೆ ವಿಜ್ಞಾನದ ಹುಚ್ಚು, ಸರ್ಪ ಸಂಕುಲದ ಬಗ್ಗೆ ಕುತೂಹಲ. ಎಲ್ಲಿಯವರು, ಯಾರ ಮನೆಯ ದೀಪಗಳು, ಅವರಿಗೆ ಸಾವಿನ ಅರಿವಿಲ್ಲ. ಬಂದುಬಿಟ್ಟಿದ್ದಾರೆ. ಹುತ್ತದ ಆಳ ಗೊತ್ತಿಲ್ಲದವರು ಹಾಲಾಹಲಕ್ಕೆ ನಾಲಗೆ ಚಾಚಿದ್ದಾರೆ. ಅವರನ್ನ ಹೇಗಾದರೂ ಉಳಿಸಿಕೊಡು ತಾಯಿ. ನಾನು ಮತ್ತೊಂದೇನನ್ನೂ ಬೇಡೋದಿಲ್ಲ. ನನಗೆ ನಿನ್ನ ಹೊರತು ಮತ್ಯಾವುದೇ ಶರಣ್ಯ ಕಾಣಿಸುತ್ತಿಲ್ಲ. ಮನೆಯಿಂದ ಹೊರಡುವಾಗಲೇ ಇದನ್ನೆಲ್ಲ ಯೋಚನೆ ಮಾಡಿಕೊಂಡು ತಾನು ಆಡಬೇಕಿದ್ದ ಪ್ರತಿ ಮಾತನ್ನು ಕರಾರುವಕ್ಕಾಗಿ ಇದೇ ದನಿಯಲ್ಲಿ ಇವೇ ಏರಿಳಿತಗಳೊಂದಿಗೆ ಆಡಿ ಮುಗಿಸಬೇಕು ಎಂಬ ನಿರ್ಧಾರದೊಂದಿಗೆ ನಿಹಾರಿಕಾಳ ಎದುರಿಗೆ ಬಂದು ನಿಂತಿದ್ದಾನೇನೋ ಎಂಬಂತೆ ಅದೆಲ್ಲವನ್ನೂ ಹೇಳಿ ಮುಗಿಸಿದ ಸೀತಾರಾಮು. ಅವನ ಹಣೆಯ ಮೇಲೆ ಆಗಲೇ ಸಣ್ಣಗೆ ಬೆವರ ಸಾಲು ಮೂಡ್ತಾ ಇತ್ತು. ಅವನ ದುಗುಡ ಅರ್ಥವಾಗಲಾರದ್ದೇನಲ್ಲ. ಸರ್ಪಶಾಸ್ತ್ರಜ್ಞನ ಮತ್ತು ಅವನ ಜೊತೆಗಾತಿಯ ಪ್ರಾಣಕ್ಕೆ ಸಂಚಕಾರವಿದೆ. ಇನಿ ಎಂಬ ಮಗುವು ಸರ್ಪ ಸೃಷ್ಟಿಯಲ್ಲ ಎಂಬುದು ವಿಶ್ವನಾಥನ ನಂಬಿಕೆ. ಆತನಿಗೆ ವಿಜ್ಞಾನದ ಹುಚ್ಚು. ಸಮಸ್ತ ವಿಜ್ಞಾನಗಳ ತಾಯಿ ಬೇರಿನಂತಹದ್ದು ತಂತ್ರ. ಆ ತಂತ್ರವೇ ಇವತ್ತು ಚಿದ್ರಿಯ ಭಯಾನಕ ಮಾಟಗಾತಿಯ ವಶಕ್ಕೆ ಸಿಕ್ಕು ಹೋಗಿದೆ. ಅವಳು ಶೂನ್ಯದಿಂದಲೂ ಸರ್ಪನಾಶವನ್ನ ಸೃಷ್ಟಿಸಿ ಬಿಡಬಲ್ಲ ಮಹಾಪಾಪಿ. ಅದು ಗೊತ್ತಿಲ್ಲದ ವಿಶ್ವನಾಥ ಮಗುವಿನೊಂದಿಗೆ ಆಡಲು ಹೋಗಿ ಪ್ರಾಣ ಕಳೆದುಕೊಳ್ಳುತ್ತಾನೆ. ಅವನನ್ನ ಉಳಿಸಿಕೊಡು, ಅದೊಂದೇ ಸೀತಾರಾಮುವಿನ ವಿನಂತಿ. ಅಂಥ ಘನಘೋರ ಸಾಧನೆಗಳನ್ನ ಮಾಡಿದ್ದ ಉತ್ತರ ಕಾಪಾಲಿಕರ ಹುಡುಗನನ್ನೇ ಕ್ಷಣಾರ್ಧದಲ್ಲಿ ನುಂಗಿ ಕಿರುನಗೆ ನಕ್ಕವಳು ಇನಿ. ಇನ್ನು ವಿಶ್ವನಾಥನನ್ನ ಬಿಟ್ಟಾಳೆಯೇ? ಮನೆಗೆ ಹೋಗು, ದಿನಗಳಿನ್ನೂ ಬಹಳವಿಲ್ಲ. ನಿನ್ನ ಡಾಕರ ಕಲ್ಲಿನ ಬೆಟ್ಟದ ಮೇಲೆ ಹೊಸದೊಂದು ಕೇಸರಿ ಪತಾಕೆ ಹಾರುವ ಘಳಿಗೆ ಹತ್ತಿರಾಗುತ್ತಿದೆ. ಆ ಚಂಡಮಾರುತಕ್ಕೆ ಇನ್ನು ನಾವೆಲ್ಲ ಸಿದ್ಧರಾಗಲೇಬೇಕು. ವಿನಾಶದ ಸಿಡಿಲು ಯಾವ್ಯಾವ ನೆತ್ತಿಯ ಮೇಲೆ ಎರಗಲಿದೆಯೋ ತಾಯಿ ಜ್ವಾಲಾ ಮಾಲಿನಿಯೇ ಬಲ್ಲಳು. ನಿಶ್ಚಿಂತತೆಯಿಂದ ಇರು. ಅಗ್ನಿನಾಥರು ಬರೋ ತನಕ ನಿನ್ನ ಮನೆಯ ಆ ಎರಡು ಜೀವಿಗಳನ್ನ ಮಗುವಿನಿಂದ ರಕ್ಷಿಸಲಿಕ್ಕೆ ನನ್ನ ಜಡೆ ಸಿದ್ಧಿಯ ಕೃಪೆ ಸಾಕು. ಅಪಾಯವಿರುವುದು ಕೇವಲ ನಿನ್ನ ಮಗುವಿನಿಂದಲ್ಲ, ಗುಣಶಾರಿಯಿಂದ. ಆಕೆ ಮಾಟಗಾತಿ ತೇಜಮ್ಮನ ಕೈಗೆ ಸಿಕ್ಕಿರುವ ಅತಿದೊಡ್ಡ ಅಸ್ತ್ರ. ರಾತ್ರಿಗಳಲ್ಲಿ ಗುಣಶಾರಿ ಬೇರೆಯೇ ತರಹದ ಹೆಂಗಸಾಗಿರುತ್ತಾಳೆ ಎಂಬುದು ನಿನಗೆ ಚೆನ್ನಾಗಿ ಗೊತ್ತಿರಲಿ. ನೀನಿನ್ನು ಹೊರಡು ಅಂದವಳೆ ಕಲ್ಲು ಮಂಟಪದಲ್ಲಿ ಪದ್ಮಾಸನ ಹಾಕಿ ಕುಳಿತಿದ್ದ ನಿಹಾರಿಕಾ ಅಲ್ಲಿಂದ ಎದ್ದು ಸರಸರನೆ ನಡೆದು ಹೋದಳು. ಮಂಟಪದ ಹೊಸ್ತಿಲಿಗೊಂದು ನಮಸ್ಕಾರ ಮಾಡಿ ಒಂದೇ ಒಂದು ಮಾತು ಆಡದೆ ಬಾಬಾ ಇಸ್ಮಾಯಿಲ್ನೊಂದಿಗೆ ತೋಪಿನಿಂದ ಹೊರಕ್ಕೆ ಬಂದುಬಿಟ್ಟ ಸೀತಾರಾಮು. ಜರುಗಲಿರುವ ಅಂತಿಮ ಯುದ್ಧದ ಭೀಕರತೆ ಎಂಥದ್ದಿರಬಹುದು ಎಂಬ ಬಗ್ಗೆ ಅವನಿಗೆ ಮೊಟ್ಟ ಮೊದಲ ಬಾರಿಗೊಂದು ಸ್ಥೂಲ ಅವಗಾಹನೆ ದೊರೆತಂತಾಗಿತ್ತು. ಇದೆಲ್ಲ ಕದನದ ಕೇಂದ್ರ ಬಿಂದುವಾಗಿರುವುದು ಮಾತ್ರ ತನ್ನ ಮನೆ, ತನ್ನ ಪತ್ನಿ ಮತ್ತು ತನ್ನ ಮಗಳು. ಇದೇ ದುರಂತ. ತನ್ನಲ್ಲಿ ಇನಿಯ ಕುರಿತಾದ ಪ್ರೀತಿ ಇನ್ನೂ ನಾಶವಾಗಿಲ್ಲವೆಂಬುದೇ ಸೀತಾರಾಮುವಿನ ಸಂತೋಷಕ್ಕೆ ಮತ್ತು ಆಶ್ಚರ್ಯಕ್ಕೆ ಕಾರಣವಾಗಿತ್ತು. ಹೀಗೊಬ್ಬ ಇನಿ ಹುಟ್ಟದೆಯೇ ಹೋಗಿದ್ದಿದ್ದರೆ ತನ್ನದೆಂಬ ಬದುಕಾದರೂ ಏನಿತ್ತು? ತಾನೊಬ್ಬ ನಿಷ್ಪ್ರಯೋಜಕ, ಗಂಡಸೇ ಅಲ್ಲದವನು. ತನಗೆ ದನಿ ಇರಲಿಲ್ಲ, ಕಾಲುಗಳಲ್ಲಿ ಶಕ್ತಿ ಇರಲಿಲ್ಲ, ಕಣ್ಣುಗಳಲ್ಲಿ ಧೈರ್ಯವಿರಲಿಲ್ಲ. ಒಬ್ಬ ವಿರೂಪಾಕ್ಷ ಸನ್ಯಾಸಿಯ ಸಾನ್ನಿಧ್ಯ ದೊರಕದೆ ಹೋಗಿದ್ದಿದ್ರೆ ತಾನು ತಾನು ಒಬ್ಬ ಮನುಷ್ಯನಾಗಲು ಸಾಧ್ಯವಿತ್ತೆ? ಅದನ್ನು ಯೋಚನೆ ಮಾಡುತ್ತಲೇ ಶೀರಹುಣಸಿಯ ತನ್ನ ಹದಿನಾರಂಕಣದ ಮನೆ ತಲುಪಿದ್ದ ಸೀತಾರಾಮು. ಆಗಲೇ ಅವನಿಗೆ ಆ ಮನೆಯ ಮೂಲೆಯಲ್ಲಿ ಮೈಚೆಲ್ಲಿ ಕುಳಿತಿದ್ದ ವಿಲಕ್ಷಣ ರೂಪದ ಕಪ್ಪು ಬಾವುಗ ಕಾಣಿಸಿದ್ದು ಮತ್ತು ಅಲ್ಲಿಂದಲೇ ಕದನದ ಮತ್ತೊಂದು ಹಂತ ಆರಂಭವಾದದ್ದು. ಕದನದ ಮತ್ತೊಂದು ಹಂತ.